ಜಯ, ಆಫೀಸ್ಗೆ ಹೋಗಿ ಬರ್ಲಾ? ಜಯ, ಆಫೀಸಿಂದ ಏನೇ ತರ್ಲಿ?
ಹಾ ರೀ, ಬರ್ಬೇಕಾದ್ರೆ ನನಗೋಸ್ಕರ ಮಲ್ಲಿಗೆ ಹೂ, ಮೈಸೂರು ಪಾಕ್, ಗೋಡಂಬಿ, ದ್ರಾಕ್ಷಿ ಯಾವುದು ಮರಿಬಾರ್ದು.
ಜಯ, ಇನ್ನೇನು ಮರ್ತ್ಕೊಂಡಿದ್ಯಾ ನೋಡಮ್ಮ.
ಯಾವ್ದ್ರಿ ಅದು?
ಜಯ, ಇನ್ನೇನು ಮರ್ತ್ಕೊಂಡಿದ್ಯಾ ನೋಡಮ್ಮ.
ನೆನ್ಪಾಗ್ತಿಲ್ವಲ್ಲ.
ಜಯ, ಮದುವೆಯಾಗಿ 6 ತಿಂಗಳಾದ್ರೂ ಹುಳಿ ಮಾವಿನ ಹುಣಸೆಹಣ್ಣ ಕೇಳಿಲ್ವಲ್ಲ.
ರೀ ಹೋಗಿ, ನಾಚಿಕೆ ಆಗುತ್ತೆ.
ಜಯ, ನೀನ್ ನಾಚ್ಕೊಂಡ್ರು ಎಷ್ಟು ಮುದ್ದ ಕಾಣ್ತೀಯ. ಆಫೀಸ್ಗೆ ಹೋಗಕ್ಕೆ ಮನ್ಸೇ ಬರ್ತಾ ಇಲ್ಲ. ಇವತ್ತೊಂದಿನ ರಜಾ ಹಾಕ್ಬಿಡ್ತೀನಿ ಕಣೆ.
ಬೇಡ ಬೇಡ, ಮೊದಲು ನೀವು ಆಫೀಸ್ಗೆ ಹೋಗಿ ನಡೀರಿ.
ಜಯ, ಬರ್ಲಾ? ಬರ್ಲಾ? ಚಂದಾನೆ.
ನಿನ್ನಾಸೆ
ನೀ ಚಂದನೆ ನಿನ್ನಾಸೆ ಚಂದನೆ, ನೀನ್ ಚಂದನೆ ನಿನ್ನಾಸೆ ಚಂದನೆ, ಬೋರ್ಗರೇವ ನಿನ್ ಪ್ರೀತಿ ಚಂದನೆ, ನೀನಿದ್ದರೆ ಈ ಬಾಳೆ ಚಂದನೆ.
ಏ, ಏನಾಯ್ತು? ಯಾಕೋ? ಏನು? ಮುಚ್ಚ ಬಾಯ್. ಏ, ಏನು ಯಾವ್ದು ರಾಡು? ಯಾಕೆ ಹಂಗ ಆಡ್ತಾ ಇದೀಯಾ? ಎಲ್ಲೋಗಿದೆ ಇಷ್ಟೊತ್ತು?
ಅಣ್ಣ ಪಡಿಬೇಡಣ್ಣ, ಹೇಳ್ತೀನಿ. ನಾನೊಂದಿನ ನಿನ್ನೆ ಒಂದು ನಾಟಕ ನೋಡಕ್ ಹೋಗಿದ್ದೆ ಅಣ್ಣ.
ನಾಟಕ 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 ಅಂತ ಊರ್ಸುಲ್ಲ ಸುತ್ತಾ ಇರೋ ಮೂರ್ತಿ ಜೊತೆ ಹಾಕೊಂಡು ನಿನ್ಗೆ ಗಾಚಾರ ಬಿಡಿಸ್ತೀನಿ.
ಅಣ್ಣ,
ಯಾವ್ದು ಆಡೋದು ಸರ್? ಯಾವ್ದು ನಾಟಕ ಅದು?
ನವದಂಪತಿಗಳು ಅನ್ನೋ ನಾಟಕ ಅಣ್ಣ. ಅಣ್ಣ, ಅದರಲ್ಲಿ ದಿಲೀಪ್ ಕುಮಾರ್ ಅಣ್ಣ ಹೀರೋ ಅಣ್ಣ.
ಹೌದಾ?
ಅಣ್ಣ, ಆ ನಾಟಕದಲ್ಲಿ ಅವ್ರ ಹೀರೋಯಿನ್ ಎಷ್ಟು ಸೂಪರ್ ಆಗಿ ಎಷ್ಟು ಸೊಗಸಾಗಿ ಡ್ಯಾನ್ಸ್ ಆಡ್ತಾರೆ ಗೊತ್ತಾ ಅಣ್ಣ?
ಸೂಪರ್ ಆಗಿ ಆಡ್ತಾ ಇಲ್ಲ.
ಹ್ಞೂ ಅಣ್ಣ, ಹೇಗ್ ಗೊತ್ತಾ
ಆಮೇಲೆ
ನೀ ಚಂದನೆ ನಿನ್ನಾಸೆ ಚಂದನೆ, ನೀ ಚಂದನೆ ನಿನ್ನಾಸೆ ಚಂದನೆ, ನೀನಿದ್ದರೆ ನೀ ಬಾಳೆ ಚಂದನೆ.
ಟೈಮ್ ಆಗಿದೆ, ಇಷ್ಟೊತ್ತೆಲ್ಲೋಗಿದೆ
ಅಣ್ಣ? ವರ್ಷ ಕೆಲಸದಿಂದ ಈಗ ತಾನೇ ಬರ್ತಾ ಇದೀನಣ್ಣ.
ರಘು? ವಾಟ್ಸಪ್ ಕೆಲಸಕ್ಕೆ ರಾಜೀನಾಮೆ ಕೊಡ್ಲಿ ಅಂತ ಕಣ ನೀ ಕಾಲೇಜ್ ಸೇರ್ಸಿದ್ದು. ನಿಮ್ಮ ಅಣ್ಣಂಗೆ ತಿಂಗ್ಳಿಗೆ 50,000 ರೂಪಾಯಿ ಸಂಬಳ. ನನ್ನಂತ ಆಫೀಸರ್ ತಮ್ಮ ವಾಟ್ಸಪ್ ಅಲ್ಲಿ ಕೆಲಸ ಮಾಡ್ತಾನೆ ಅಂದ್ರೆ ಜನ ನಗಲ್ವೇನೋ? ವಾಟ್ಸಪ್ ಕೆಲಸ ಈನ ಕೆಲಸ ಅಂತ ಗೊತ್ತಿಲ್ಲ ನಿನ್ಗೆ. ನಿನ್ನಿಂದ ಈ ಊರಿನಲ್ಲಿ ಮಾನ ಮರ್ಯಾದೆ ಕಳ್ಕೊಂಡೆ ಕಣ ನಾನು. ಹೇಳ್ತಾ ಇದೀನಿ ನೋಡು, ಇವತ್ತೇ ಹೋಗಿ ವಾಟ್ಸಪ್ ಈನ ಕೆಲಸಕ್ಕೆ ರಾಜೀನಾಮೆ ಕೊಟ್ರೆ ಗೆದ್ದೆ.
ಅಣ್ಣ
ಇಲ್ಲ ಅಂದ್ರೆ ಗಾತ್ರ ಬಿಡಿಸ್ಬಿಡ್ತೀನಿ ಮಗನೇ.
ಅಣ್ಣ, ದಯವಿಟ್ಟು ವರ್ಕ್ಶಾಪಿನ ಕೆಲಸನ ಈನ ಉದ್ಯೋಗ ಅಂತ ಮಾತ್ರ ಹೇಳ್ಬೇಡ ಅಣ್ಣ. ಯಾಕೆಂದ್ರೆ ಅದೇ ವರ್ಕ್ಶಾಪಿನ ಹಣದಿಂದಲೇ ನಮ್ಮ ಮನೆಯ ಜೀವನ ನಡೀತಾ ಇತ್ತು. ಅದು ಅಲ್ಲದೆ ನಿನ್ನ ಶಿಕ್ಷಣ ಪೂರ್ಣಗೊಳ್ಳೋದಿಕ್ಕೆ ಅದೇ ವರ್ಕ್ಶಾಪಿನ ಹಣ ಕಾರಣ ಆಯ್ತು ಅನ್ನೋ ನಾ ಮರ್ತ್ಬಿಟ್ಟೇನಣ್ಣ. ಅಣ್ಣ, ಈಗೇನು ನಿನಗೆ ಸಾವಿರ ರೂಪಾಯಿ ಸಂಪಾದನೆ ಮಾಡೋ ಕೆಲಸ ಸಿಕ್ಕಿದೆ, ಸಂತೋಷ. ಆದ್ರೆ ಅದೇ 1000 ರೂಪಾಯಿ ಸಂಪಾದನೆ ಮಾಡೋ ಕೆಲಸ ಸಿಗ್ಬೇಕು ಅಂದ್ರೆ ಇದೇ ವರ್ಕ್ಶಾಪಿನ ಹಣ ಕಾರಣವಾಗೋಯ್ತು ಆಯ್ತು ಅನ್ನೋದು ನಾ ಮರ್ತ್ಬಿಟ್ಟೇನಣ್ಣ. ಅಣ್ಣ, ನಿನ್ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ, ದಯವಿಟ್ಟು ವರ್ಕ್ಶಾಪಿನ ಕೆಲಸನ ಈನ ಉದ್ಯೋಗ ಅಂತ ಮಾತ್ರ ಕರಿಬೇಡ ಅಣ್ಣ, ಈನ ಉದ್ಯೋಗ ಅಂತ ಮಾತ್ರ ಕರಿಬೇಡ.
ಛೇ, ಎಂತ ಕೆಲಸ ಮಾಡಿದೆ! ನನ್ನ ತಮ್ಮ ರಘುವೀರನ ಮನಸ್ಸನ್ನ ನೋಯಿಸ್ಬಿಟ್ನಲ್ಲ. ರಘು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಈ ಅಣ್ಣನನ್ನು ಕ್ಷಮಿಸ್ಬಿಡು. ಈ ಕೆಟ್ಟ ನಾಲಿಗೆಯಲ್ಲಿ ವಾಟ್ಸಪ್ ಕೆಲಸವನ್ನ ಈನ ಕೆಲಸ ಅಂತ ಅಂದ್ಬಿಟ್ಟೆ. ನಾನು ಮೂರ್ಖ ಕಣೋ, ನಾನು ಮೂರ್ಖ. ನೀನು ಚಿಕ್ಕವನು, ನಿನಗಿರ್ಬೇಕಾ ನನಗಿಲ್ವಾಯ್ತು ಕಣೋ, ನನ್ಗಿಲ್ವಾಯ್ತು. ನಿನ್ನ ವಿದ್ಯಾಭ್ಯಾಸ ಎಲ್ಲ ಹಾಳಾಗುತ್ತೆ ಅಂತ ಆ ಥರ ಮಾತಾಡ್ದೆ ಕಣೋ, ಅಷ್ಟೇನೆ. ಯಾಕೂ ಅಲ್ಲ ಕಣೋ. ರಘು, ದಯವಿಟ್ಟು ಕೈ ಮುಗಿದು ಕೇಳ್ಕೊಡ್ತೀನಿ, ಆ ವಾಟ್ಸಪ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡು, ರಾಜೀನಾಮೆ ಕೊಟ್ಬಿಡು.
ಆಯ್ತಣ್ಣ, ಆಯ್ತಣ್ಣ, ನಿನ್ನ ಆಜ್ಞೆಯಿಂದ ನಡ್ಕೊಂತೀನಿ.
ರಘು, ನನಗೂ ಆಫೀಸಿಗೆ ಟೈಮ್ ಆಗಿದೆ, ನಿನಗೂ ಕಾಲೇಜ್ ಟೈಮ್ ಆಗಿದೆ. ಮನೆಯೊಳಗೆ ಅತ್ತಿಗೆ ಇದ್ದಾಳೆ, ಊಟ ಹಾಕಿಸ್ಕೊಂಡು ಊಟ ಮಾಡ್ಬಿಟ್ಟು ಕಾಲೇಜಿಗೆ ಹೊರಡ.
ಸರಿ ಅಣ್ಣ, ಹಾಗೆ ಮಾಡ್ತೀನಿ.
ನಾನು ಆಫೀಸಿಗೆ ಹೊರಡ್ತೀನಿ.
ಸರಿ ಅಣ್ಣ.
ರಘು, ಬಾರ ಇಲ್ಲಿ.
ಹಾ, ಏನಣ್ಣ?
ಈ ಸಲ ಸೆಕೆಂಡ್ ಇಯರ್ PCಲಿ ಫಸ್ಟ್ ರ್ಯಾಂಕ್ ಬರ್ಬೇಕು, ಗೊತ್ತಾಯ್ತೇನೋ?
ಪ್ರಯತ್ನ ಪಡ್ತೀನಿ ಅಣ್ಣ, ಎಲ್ಲ ನಿನ್ನ ಆಶೀರ್ವಾದ ಅಣ್ಣ.
ರಘು, ನಾವಿಬ್ರು ಅಣ್ಣ ತಂದ್ರಲ್ಲ ಕಣೋ, ಅಣ್ಣ ತಂದ್ರಲ್ಲ, ಸ್ನೇಹಿತರು ಕಣೋ, ಈ ಸ್ನೇಹಿತರು. ನಾವು ಎಷ್ಟೇ ಕಷ್ಟ ಸುಖ ಬಂದ್ರು ಒಂದಾಗಿ ಬಾಳ್ಬೇಕಣೋ, ಒಂದಾಗಿ ಬಾಳ್ಬೇಕು.
ಆಯ್ತಣ್ಣ,
ಈ ಜಗತ್ತಿಗೆ ನಾವು ಎಂತವ್ರು ಅಂತ ತೋರ್ಸ್ಬೇಕಣೋ, ತೋರ್ಸ್ಬೇಕು.
ಆಯ್ತಣ್ಣ, ನಿಮ್ಮ ಮಾತು ನಾನು ಯಾವತ್ತೂ ಮೀರಲ್ಲ ಅಣ್ಣ, ಮೀರಲ್ಲ.
ರಘು, ಬತ್ತೀನಿ ಕಣೋ, ಬತ್ತೀನಿ ಕಣೋ.
ಆಯ್ತಣ್ಣ. ಅದಕ್ಕೆ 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 ಅದಕ್ಕೆ
ಯಾರು? ಓ, ರಘುವೀರ್, ಬಾರಪ್ಪ, ಈಗ ಬಂದ್ಯಾ?
ಹೌದತ್ಕಮ್ಮ. ಅಮ್ಮ ಇಲ್ವೇ ನಮ್ಮ ಮನೇಲಿ?
ಅವರೆಲ್ಲ ತೋಟದ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದಾರಪ್ಪ.
ಹಾ, ನನ್ ಊಟಕ್ಕಂತ ಹೊರಟೋಗ್ಬಿಟ್ರಾ?
ಯಾಕಪ್ಪ, ಈ ಮನೇಲಿ ಊಟ ಕೊಡೋದಕ್ಕೆ ನಾನಿಲ್ವಾ? ನಾನು ನೀಡಿದ ಅನ್ನ ನಿನಗೆ ರುಚಿಸಲ್ವಾ ಅಥವಾ ನನ್ನ ಮೇಲ್ ನಿನಗೆ ಪ್ರೀತಿನೇ ಇಲ್ವಾ?
ಅದಕ್ಕೆ ಯಾಕಮ್ಮ ಈಗ ಅಂತೀರಾ? ಅದಕ್ಕೆ ಅಂದ್ರೆ ಎತ್ತಮ ಸಮಾನಳು ಅಂತ ಶಾಸ್ತ್ರ ಹೇಳುತ್ತೆ. ಹೀಗಿರುವಾಗ ನೀವು ನೀಡೋ ಅನ್ನ ನನಗೆ ವಿಶ್ವಾಸದುಂಟಾ? ಇಲ್ಲ, ನಿಮ್ಮ ಮೇಲೆ ಪ್ರೀತಿ ಅಭಿಮಾನ ಎಲ್ಲವೂ ಇದೆ ಅದಕ್ಕೆ.
ಆಹಾಹಾಹಾಹಾಹಾ. ಅದೆಲ್ಲ ಕೃತಕ ಪ್ರೇಮ. ನಿನಗೆ ನಿಜವಾಗ್ಲೂ ನನ್ ಮೇಲ್ ಪ್ರೀತಿ ಇದ್ದಿದ್ರೆ ಈ ರೀತಿ ದೂರ ನಿಂತ್ಕೊಂಡು ಮಾತಾಡ್ತಾ ಇದ್ಯಾ? ಸಾಧ್ಯನೇ ಇಲ್ಲ. ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ದೆ, ಪ್ರೀತಿಯಿಂದ ನಗ್ತಾ ಇದ್ದೆ. ಆದ್ರೆ ಪ್ರೀತಿನೇ ಇಲ್ಲ ಅಂದ್ಮೇಲೆ ಅದೆಲ್ಲ ಹೇಗ್ ಸಾಧ್ಯ? ನೀನೇ ಹೇಳು.
ಅದಕ್ಕೆ ಕ್ಷಮಿಸಿ, ಅದಕ್ಕೆ ಕ್ಷಮಿಸಿ. ದಿನ ವರ್ಕ್ಶಾಪು ಕಾಲೇಜು ಅಂತ ಓಡಾಡ್ತೀನಿ, ನನಗೆ ನಿಮ್ ಜೊತೆ ಹೆಚ್ಚು ಕಾಲ ಕಳೆಯೋಕೆ ಆಗ್ಲಿಲ್ಲ. ಹೀಗಾಗಿ ನನ್ನಿಂದ ಈ ಸಣ್ಣ ತಪ್ಪಾಗಿರ್ಬೋದು. ಹೇಗೂ ಅಣ್ಣ ಈ ದಿನ ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಡಿಸ್ಬಿಟ್ಟ. ಇನ್ಮೇಲೆ ಏನಿದ್ರು ಕಾಲೇಜ್ ಹೋಗಿಂದ ಬಂದ ತಕ್ಷಣ ನಿಮ್ ಜೊತೆ ಕಾಲ ಕಳೀತಾ ಆಯಾ ಕುತ್ಕೊಂಡ್ಬಿಡ್ತೀನಿ.
ಹೌದಾ? ನಿಜವಾಗ್ಲೂ?
ನಿಮ್ಮನೆಗೂ ನಿಜನಮ್ಮ.
ಓ ಮೈ ಗಾಡ್, ಈ ನಿನ್ನ ಮುಖ ಅದೆಷ್ಟು ಸುಂದರ, ಈ ನಿನ್ನ ದೇಹ ಅದೆಷ್ಟು ಮಧುರ. ಯಾವಾಗ್ಲೂ ನಿನ್ನೊಂದಿಗೆ ಹೀಗೆ ಕಾಲ ಕಳಿಬೇಕು ಅನ್ನೋದೇ ನನ್ನ ಆಸೆ ಕಣೋ. ನಿನ್ನ ಅಣ್ಣನು ಇದ್ದಾನೆ, ರಸಿಕರು, ಯಾವಾಗ್ಲೂ ಡ್ಯೂಟಿ ಆಫೀಸು ಅಂತ ಸಾಯ್ತಾನೆ ಇರ್ತಾರೆ. ನೀನೇ ಹೇಳು, ನನಗೆ ಸುಖ ಬೇಡ್ವಾ, ಶೃಂಗಾರ ಬೇಡ್ವಾ? ಅದೆಲ್ಲ ನಿನ್ನಿಂದ ಸಿಗುತ್ತೆ ಅನ್ನೋದಾದ್ರೆ ನನಗಷ್ಟೇ ಸಾಕು. ಪ್ಲೀಸ್ ರಘು.
ಅದ್ಕೆ ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಅದಕ್ಕೆ ಅದಕ್ಕೆ ನೀವು ನನಗೆ ಅದಕ್ಕೆ ನನ್ನ ತಾಯಿ ಸಮಾನಳು. ಹೀಗಿರುವಾಗ ನಿಮ್ಮ ಮೇಲೆ ಕಾಮದೃಷ್ಟಿ ನಾನು ಯಾಕೆ ಬಿರ್ಲಿ?
ರಘು, ಕಾಮಿನಿಯ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವರೆಂಬ ಭೇದ ಭಾವಗಳಿಲ್ಲ. ಹುಚ್ಚು ಧರ್ಮವ ಒಚ್ಚಿ ಬಂದ ನನ್ನನ್ನ ತಿರಸ್ಕಾರ ಮಾಡೋದ್ರಲ್ಲಿ ಯಾವ ಜಾಣತನನೂ ಇಲ್ಲ. ನೋಡು, ಸುಮ್ನೆ ನನ್ ಮಾತು ಕೇಳು, ನನ್ನ ಆಸೆನ ಈಡೇರ್ಸು ಪ್ಲೀಸ್.
ಸಾಕು ಮಾಡಮ್ಮ ನಿನ್ ದುರುಪದೇಶನ. ಇನ್ನೊಂದ್ಸಲ ಎಚ್ಚರಿಕೆ ಕೊಟ್ಟು ಹೇಳ್ತಾ ಇದ್ದೀನಿ, ಇಂಥ ದುರ್ವಿಚಾರಕ್ಕೆ ಕೈ ಹಾಕಿದ್ರೆ ಅಣ್ಣನಿಗೆ ಹೇಳಿ ಕಪಾಲ ಬಿಡಿಸ್ಬೇಕಾಗತ್ತೆ. ಹುಷಾರ್.
ನಿಲ್ಲು ರಘು, ರಘು.
ನಾನು ಕಾಲೇಜ್ ಹೋಗಿ ಬರ್ತೀನಿ.
ನಿಲ್ಲು ರಘು. ನೋಡು, ಬಾ, ಮೊದಲು ಊಟ ಮಾಡು. ಅಲ್ಲೇ ನಿನಗೆ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ.
ಬೇಡ ತಾಯಿ ಬೇಡ, ನಿನ್ ಟ್ರೈನಿಂಗ್ ನೀನೇ ಬೆಂಕಿ ಹಚ್ಕೋ. ನೋಡು, ನಿನ್ ಮನ್ಸಲ್ಲಿ ಈಗ ದುರ್ವಿಚಾರ ಸುಡ್ದಾಡ್ತಾ ಇದೆ. ಇಂಥ ಸಮಯದಲ್ಲಿ ನಾನು ಊಟ ಮಾಡಿದ್ರೆ ನನ್ನಲ್ಲೂ ಅಂತ ಗುಣ ಉಟ್ಕೊಂಡ್ಬಿಡುತ್ತೆ. ನಾನು ಬರ್ತೀನಿ.
ನಿಲ್ಲು ರಘು. ಹಾಗಾದ್ರೆ ನಾನು ನೀಡಿದ ಅನ್ನ ತಿನ್ನಲ್ವೇನು?
ಮಾಡ್ತೀನಿ, ಊಟ ಮಾಡ್ತೀನಿ, ಆದ್ರೆ ಈಗಲ್ಲ. ಎಂದು ನಿನ್ನ ಮನದ ದುರ್ಬುದ್ಧಿ ಎಳೆದು ಹೋಗಿ ನನ್ನನ್ನ ಮಗನಂತ ಒಪ್ಕೋತೀಯೋ ಅಂದು ನಿನ್ನ ಕೈಯಾರೆ ನಾನು ಊಟ ಮಾಡ್ತೀನಿ. ಅಂತ ಬುದ್ಧಿ ಬೇಗ ಬರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡು ಇವತ್ತು ಉಪವಾಸ ಇರ್ತೀನಿ. ನಿನ್ಗೊಂದು ದೊಡ್ಡ ನಮಸ್ಕಾರ. ಗುಡ್ ಬೈ.
ನಿಲ್ಲು ರಘು, ರಘು, ರಘು. ಎಲ್ಲ ತಿರುಕ, ಇಷ್ಟು ಸೊಕ್ಕ ನಿನಗೆ. ಈ ಸೊಕ್ಕುನ ಹೇಗ್ ಮುರಿಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು ಕಣೋ. ರಾತ್ರಿ ಆದ್ಮೇಲೆ ಮನೆಗ್ ಬರ್ತೀಯಲ್ಲ, ಬಾ, ಅಲ್ಲೇ ನಿನಗೆ ತಕ್ಕ ಪಾಠನ ನಾನ್ ಕಲಿಸ್ತೀನಿ. ಛೇ!
ನಾವು ಬಂದೇವ. ನಾವು.